ಭೂಮಿಯ ಮೇಲೆ ವಾಯುಯಜ್ಞವನ್ನು ಮಾಡುತ್ತಾರೆ. ಅಂದ್ರೆ ಈ ರೇಚಕ, ಕುಂಭಕ, ಪೂರಕ. ಪೂರಕ ಅಂದ್ರೆ ಉಸಿರು ತಗೊಳ್ಳೋದು, ರೇಚಕ ಅಂದ್ರೆ ಹೊರಬಿಡೋದು, ಕುಂಭಕ ಅಂದ್ರೆ ಹೋಲ್ಡ್ ಮಾಡೋದು. ರೇಚಕವನ್ನು ಮಾಡಿ ಉಸಿರನ್ನ ಒಳಗಡೆ ತಗೊಂಡು ಪ್ರಾಣವಾಯುವನ್ನು ಅಪಾನವಾಯುವಿನಲ್ಲಿ, ಅಪಾನವಾಯುವಿನಲ್ಲಿ ಪ್ರಾಣವಾಯುವಿನಲ್ಲಿ ಇಲ್ಲಿ ದಹನ ಮಾಡುತ್ತಾರೆ ಅಂತ ಆ ಶ್ಲೋಕದ ಅರ್ಥ. ಪ್ರಾಣಾಯಾಮ, ಪಲಾಯನ, ಪ್ರತ್ಯಾಹಾರ, ಯಮ, ನಿಯಮ, ಆಸನ. ಆಸನ ಯಮ ಅಂದ್ರೆ ಯಮದೊಳಗೆ ಇಷ್ಟು ಅಹಿಂಸೆ ಮಾಡದೇ ಇರೋದು, ಸತ್ಯವನ್ನೇ ಹೇಳೋದು, ಅಸ್ನೇಹ, ಬ್ರಹ್ಮಚರ್ಯ, ಅಪರಿಗ್ರಹ. ನಿಯಮದೊಳಗಡೆ ಶೌಚ, ಸ್ವಚ್ಛವಾಗಿಟ್ಕೊಂಡಿರೋದು, ಸಂತೋಷವಾಗಿರೋದು, ತಪಸ್ಸಾಚರಿಸೋದು, ಸ್ವಾಧ್ಯಾಯ ಮಾಡೋದು, ಈಶ್ವರಿ ಪ್ರಾಣಾಯಾಮವನ್ನ ಮಾಡೋದು. ಆಮೇಲೆ ಆಸನಗಳು ಬಂದ್ಬಿಟ್ಟು ಆಸನಗಳು ಭೂಮಿ ಮೇಲೆ ಎಷ್ಟು ಜೀವಕೋಶ ರಾಶಿಗಳಿದಾವೆ, ಭೂಮಿ ಮೇಲೆ ಎಷ್ಟು ಜೀವ ರಾಶಿಗಳಿದಾವೆ ಅಷ್ಟು ಆಸನಗಳಿದಾವೆ. ಓಕೆನಾ? 84,000 ಕೋಟಿ ಎಷ್ಟೋ ಇದಾವೆ, ಅಷ್ಟರಲ್ಲಿ ಅಷ್ಟು ಆಸನಗಳಿದಾವೆ. ಎಕ್ಸಾಂಪಲ್ ಸೂರ್ಯ ನಮಸ್ಕಾರ, ತಾಡಾಸನ, ವಜ್ರಾಸನ, ಅವೆಲ್ಲ ಆಸನಗಳು. ಯೋಗ ಅಂದ್ರೆ ಅದು ಒಂದೇ ಬರಲ್ಲ. ಆಮೇಲೆ ಪ್ರಾಣಾಯಾಮ, ಪ್ರಾಣಾಯಾಮ ಬಗ್ಗೆ ಈಗ ಭಗವದ್ಗೀತೆ ಶ್ಲೋಕಗಳ ಸಮೇತ ಉಚ್ಚಾರಣೆ ಮಾಡಿ ಹೇಳಿದ್ವಿ. ಆಮೇಲೆ ಪ್ರತ್ಯಾಹಾರ. ಪ್ರತ್ಯಾಹಾರ ಅಂದ್ರೆ ಇಂದ್ರಿಯಗಳನ್ನು ನಿಗ್ರಹಿಸ್ತಕ್ಕಂಥ ಆಹಾರಗಳು. ಆಮೇಲೆ ಹೃದಯಾಘಾತ ಆಗ್ತಕ್ಕಂಥ ಸಂದರ್ಭದಲ್ಲಿ ಹೆಚ್ಚು ಮಾಂಸಾಹಾರದಿಂದ ಆಗ್ತಕ್ಕಂಥ ಸಿಚುವೇಶನ್ ಇರೋದ್ರಿಂದ ಸಾತ್ವಿಕ ಆಹಾರ, ಸಸ್ಯಾಹಾರವನ್ನ ನಿಯಮಿತವಾಗಿ ದಿನದಲ್ಲಿ 2 ಬಾರಿ ಆಹಾರ, 30 ಏಜ್ ಆಗಿರೋರು 2 ಬಾರಿ ಆಹಾರ, ಧಾರಣ, ಧ್ಯಾನ. ಧ್ಯಾನ ಡಿಸೆಂಬರ್ 21 ಈ ವರ್ಷ
ಧ್ಯಾನ.
ವಿಶ್ವ ಧ್ಯಾನ ದಿನವನ್ನಾಗಿ ಆಚರಣೆ ಮಾಡಕ್ಕೆ ವಿಶ್ವಸಂಸ್ಥೆ ಒಪ್ಪಿಗೆ ನೀಡಿದೆ. ಈ ವರ್ಷ ಹೊಸದಾಗಿ ವಿಶ್ವ ಧ್ಯಾನ ದಿನ ಆಚರಿಸ್ತೀವಿ. ವಿಶ್ವ ಯೋಗ ದಿನಾಚರಣೆ ಯಾವಾಗ ಇರುತ್ತೆ ಅದೇ ತರ ವಿಶ್ವ ಧ್ಯಾನ ದಿನಾಚರಣೆಯನ್ನು ಆಚರಿಸ್ತಾರೆ.
ಜನವರಿ.
ಸಮಾಧಿ ಸ್ಥಿತಿ ಇವೆಲ್ಲ ಆಗಿದ್ಮೇಲೆ ಸಮಾಧಿ ಸ್ಥಿತಿ ಹೊಂದುತ್ತದೆ. ಈಗ ಒಂದು ಯಾವುದೇ ಒಂದು ಪ್ರಾಡಕ್ಟ್ ತಗೊಂಡ್ಮೇಲೆ, ಈ ಪೆನ್ ತಗೊಂಡ್ಮೇಲೆ, ಆ ಪೆನ್ ಇರ್ಬೋದು, ಯಾವುದೇ ಒಂದು ಪ್ರಾಡಕ್ಟ್ ತಗೊಂಡ್ಮೇಲೆ ಅದಕ್ಕೆ ಒಂದು ಮ್ಯಾನ್ಯಲ್ ಇರುತ್ತೆ. ಆ ಮ್ಯಾನ್ಯಲ್ ಪ್ರಕಾರ ಜೀವನ ಅದು ಆ ಪ್ರಾಡಕ್ಟ್ ಅನ್ನ ಯೂಸ್ ಮಾಡ್ತೀವಿ ನಾವು, ಯಾವುದೇ ಒಂದು ಪ್ರಾಡಕ್ಟ್ ತಗೊಂಡ್ರು. ಅದೇ ತರ ನಮ್ಮ ಜೀವನನ ಹೆಂಗ್ ಕಳಿಬೇಕಂತಂದ್ರೆ ಭಗವದ್ಗೀತೆ ಒಳಗಡೆ ಅದೇ ನಮ್ಮ ಮ್ಯಾನ್ಯಲ್. ಭಗವದ್ಗೀತೆಯ ಶ್ಲೋಕದಲ್ಲಿ ಈ ಯೋಗ ಇದೆ. ಯೋಗದಲ್ಲಿ ಪ್ರಾಣಾಯಾಮ, ಅಷ್ಟಾಂಗ ಯೋಗಗಳು, ನಾವ್ ಹೆಂಗ್ ಬದುಕಬೇಕು ಹೆಂಗಿಲ್ಲ, ಇದೇ ತರ ಬದುಕಬೇಕು. ಯಾರಿಗೂ ಮೋಸ ಮಾಡದೆ ಸತ್ಯವನ್ನು ಹೇಳ್ತಾ, ಆ ಬ್ರಹ್ಮಚರ್ಯ, ಅಪರಿಗ್ರಹ, ಯೋಗಾಸನಗಳನ್ನು ಮಾಡ್ತಾ ಈ ತರ ಬದುಕಬೇಕು. ಮ್ಯಾನ್ಯಲ್ ನಮ್ ಜೀವನ ಬದುಕ್ಬೇಕಂದ್ರೆ ಯಾವ ತರ ನಾವು ಮನುಷ್ಯರು ಯಾವ ತರ ಬದುಕ್ಬೇಕಂದ್ರೆ ಅದ್ರ ಮ್ಯಾನ್ಯಲ್ ಭಗವದ್ಗೀತೆ. ಇನ್ಸ್ಟಾಗ್ರಾಮ್ ರೀಲ್ಸ್ ನೋಡಿರ್ತಿರಲ್ಲ, ಆ ತರ ಇದೆ.